ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಸರ್, ಹಾಂ, ಓಕೆ, ಕಾಯ್ಕೊಂಡಿದ್ದಾರೆ ಅದಕ್ಕೆ. Thanks ಹೇಳು, thanks ಹೇಳು. ಆ ಕಡೆ, ಆ ಕಡೆ, ಆ ಕಡೆ, ಅಲ್ಲಿ ನೋಡು, ಅಲ್ಲಿ ನೋಡು, ಅಲ್ಲಿ ನೋಡು. ಇಟ್ಕೊಳ್ಳಿ.
ನೀವೇ ಕಾಣಲ್ಲ.
ಸಾಹೇಬ್ರೆ, ಮೇಡಮ್ ಬನ್ನಿ, ಇಟ್ಕೊಳ್ಳಿ, ಅಲ್ಲಿ ನಿಂತ್ಕೊಳ್ಳಿ, ಅಲ್ಲಿ ಮುಂದೆನೆ ಹೋಗ್ಬೇಡಿ, ಗೇಟ್ ಇಟ್ಟಾಗ್ಬೇಕು. ಹೋಗಿ ನೋಡಿ ಮುಂದೆ ಈಸ್ಕೊಂಡು ಮುಂದೆ ಹೋಗಿ thanks ಹೇಳ್ಬೇಕು. ಅಲ್ಲೇ ನಿಂತ್ಕೊಳ್ಳಿ, ಅಲ್ಲೇ ನಿಂತ್ಕೊಳ್ಳಿ ಮೇಡಮ್, ಅಲ್ಲೇ ನಿಲ್ಸಿ. ಅಲ್ಲಿ ಒಳಗಡೆ ಇದು ಗೇಟ್ ಹತ್ರ ನಿಂತ್ಕೊಳ್ಳಿ ಅಲ್ಲೇನೆ. ಚಿಕ್ಕವ್ರು ನೀವು ಅಲ್ಲಿ ಇಸ್ಕೋಬೇಕು, ಒಂದನೇ ಕ್ಲಾಸ್.
ಒಂದು ವಿಡಿಯೋ ಮಾಡೋ ಒಂದು ಇದನ್ನೇ.
ಹಾಂ ಸರ್.
ವಿಡಿಯೋ ಮಾಡ್ಬಿಡ.
ಮಾಡಿದ್ದೀನಿ ಸರ್.
ವಿಡಿಯೋ.
ಆಗಲೇ ಮಾಡಿದ್ದೀನಿ ಸರ್.
ಬಾರ ಬಾರ ಗೊಂಬೆಗಳು ಬಾರ.
ನಿಮಿಷ ಇಟ್ಕೊಳ್ಳಿ ಹಂಗೇನೆ.
ಮಕ್ಕಳೆಲ್ಲ ಮೇಲೆ ಕತ್ಬೇಕು. ಗೀತಾ ಲೈನ್ ಮಾಡಿಸ್ಕೊಳ್ಳಿ. ನಡ್ರಿ, ನೀವು ಡ್ರೆಸ್ ಚೇಂಜ್ ಮಾಡ್ಕೊಂಡ್ ಬಂದ್ಬಿಡಿ. ಅದಕ್ಕೆ ಮೇಲೆ ನೀವು ಡ್ರೆಸ್ ಚೇಂಜ್ ಮಾಡ್ಕೊಂಡ್ ಬನ್ನಿ. ನೀವು ಅದೇ ಡ್ರೆಸ್ಸಲ್ಲಿ ಇಲ್ಲಿ ಉಳಿ ವೇಸ್ತವ್ರು ಮಕ್ಕಳೆಲ್ಲ ಬಂದ್ಬಿಡಿ.
ಸರಿ ಮಕ್ಕಳು, ಮಕ್ಕಳು ಒಳಗಡೆ.
ಬನ್ನಿ, ಬನ್ನಿ. ಎಲ್ಲ ಈ ಕಡೆ ಇಲ್ಲಿ ಬನ್ನಿ ಜೀವನ್. ಏಯ್, ಮುಂದೆ ಬನ್ನಿ. ಕೂತ್ಕೊಳ್ಳಿ. ಹಾ, ಬರ್ತಾ ಇದ್ದಾರೆ, ಬರ್ತಾ ಇದ್ದಾರೆ. ಸಾಲ ಕೂತ್ಕೊಳ್ಳಿ.
ಒಬ್ಬರಿಂದ ಒಬ್ರು, ಒಬ್ಬರಿಂದ ಒಬ್ರು, ಒಬ್ಬರಿಂದ ಒಬ್ರು.
ಬೇಕು. ಆದ್ದರಿಂದ ಈ ಒಂದು ಕಾರ್ಯಕ್ರಮಕ್ಕೆ ನೇರವಾಗಿ ಸಾಲಿನ ಮೊದಲನೇ ದಿನದ ಶಾಲಾ ಶೈಕ್ಷಣಿಕ ಪ್ರಾರಂಭೋತ್ಸವನ ನಂಜನಗೂಡಿನ ಹಿರಿಯರು, ನಮಗೆಲ್ಲರಿಗೂ ಮಾರ್ಗದರ್ಶಕರು, ದಾನಿಗಳು, ಸರ್ಕಾರಿ ಶಾಲೆಯ ಬಗ್ಗೆ ಅಪಾರವಾದಂಥ ಪ್ರೀತಿ ವಿಶ್ವಾಸವನ್ನು ಇಟ್ಟಿರುವಂಥ UN Padmanabh sir ಅವರು ಇವತ್ತು ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿ ಮಕ್ಕಳಿಗೆ ಸಿಹಿಯನ್ನು ಕೊಟ್ಟು, ಗುಲಾಬಿಯನ್ನು ಕೊಟ್ಟು ಮಕ್ಕಳನ್ನ ಪ್ರೀತಿಯ ಆಧಾರದಿಂದ ಅವ್ರಿಗೆಲ್ಲರಿಗೂ ಆಲ್ the best ಅಂತ ಹೇಳಿ ಸ್ವಾಗತವನ್ನು ಕೋರಿದ್ದಾರೆ. ಮೊದಲನೇದಾಗಿ ಇಲಾಖೆ ಪರವಾಗಿ, ಶಾಲೆ ಪರವಾಗಿ, ವೈಯಕ್ತಿಕವಾಗಿ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸೋಕ್ಕೆ ಇಚ್ಛೆ ಪಡ್ತೇನೆ. ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಹಾಗೂ ಅಣ್ಣ, ಈ ಥರ ಕಾರ್ಯಕ್ರಮ ಇದೆ ಬನ್ನಿ ಅಂತ ಅವರು ನಮ್ಮ ವಿಶ್ವಾಸಕ್ಕೆ, ಅವರ ಕಾರ್ಯ ಒತ್ತಡಗಳಿದ್ದರೂ ಸಹ ಈ ಹಿರಿಯ ವಯಸ್ಸಿನಲ್ಲೂ ಸಹ ಅತ್ಯಂತ ಉತ್ಸಾಹದಿಂದ ಮಕ್ಕಳೇ, ಅವರು national football player, ಅವರ ಕ್ರೀಡೆಯಲ್ಲಿ ಅತ್ಯಂತ ಆಸಕ್ತಿಯನ್ನು ಒಂದು ಫುಟ್ಬಾಲ್ ಪ್ಲೇಯರ್ ಆಗಿ ಹಿರಿಯರಾದರೂ ಸಹ ನಮ್ಮ ಕಿರಿಯರುಗಳನ್ನು ಅತ್ಯಂತ ಪ್ರೀತಿಯ ಆಧಾರದಿಂದ ಬರಮಾಡಿಕೊಂಡು ಹಾಗೂ ಮೊದಲನೇ ದಿನ ಆದರೂ ಇಷ್ಟು ಮಕ್ಕಳುಗಳು ಬಹಳ ಉತ್ಸಾಹದಿಂದ ಬಂದಿದ್ದಾರೆ. ನಿನ್ನೆ ಎಲ್ಲ ಪ್ರತಿ ಮನೆಗಳಿಗೂ ಭೇಟಿ ಮಾಡಿ ಅವ್ರ ಮನೆಗಳಿಗೆ ಪಾಂಪ್ಲೆಟ್ಸ್ ಕೊಡಿಸಿ ದಯವಿಟ್ಟು ಮಕ್ಕಳನ್ನ ಶಾಲೆಗೆ ಕಳಿಸಿ ಅನ್ನುವಂಥದ್ದನ್ನ ಮಾಡಿ ಮನವರಿಕೆಯನ್ನು ಮಾಡಿದರೆ ಮಕ್ಕಳೆಲ್ಲ ಉತ್ಸಾಹದಿಂದ ಬಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ.
ನಡಿ.
ಕೂತ್ಕೊಳ್ಳಿ, ಕೂತ್ಕೊಂಡಲ್ಲೇ ನೀನ್ ಜಾಗ ಆಯ್ತೆ ಅವ್ವ.
ಎಸ್ಕೊ ಹಿಡ್ಕೊ.
ಧನ್ಯ, ಅಲ್ಲಿ ಅಲ್ಲಿ ನೋಡು, ಸರ್ ನೋಡು, thanks ಹೇಳು.
ಯಾರ್ಕಮ್ಮ? ಚೆನ್ನಾಗಿ ಓದ್ಬೇಕಮ್ಮ. ಹಾಂ.
ಅಲ್ಲಿ ಇಟ್ಕೋ, ಅಲ್ಲೋಡು ಅಲ್ಲೋಡು ಅಲ್ಲಿ.
ಆ ಕಡೆ ಆ ಕಡೆ ನೋಡ್ಬೇಕು. ನಿಮಗೆ ಆಮೇಲೆ ಕೊಡಿಸ್ತೀನಿ ಬಿಡಿ.
ಇದು ಯಾವುದು ಭಾರತ ಸರ್ಕಾರ ಕೊಡ್ತಾ ಇರೋದು ಇದು?
ಭಾರತ ಸರ್ಕಾರ, ಸೆಂಟ್ರಲ್ ಗೌರ್ಮೆಂಟ್ ಅವ್ರು ಕೊಟ್ಟಿದ್ರು.
ಹಾಂ.
ಅದನ್ನ ಕಳೆದ ಬಾರಿ ಎಂಡಲ್ಲಿ ಕೊಟ್ಟರು, ಅದಕ್ಕೋಸ್ಕರ ಇಟ್ಟಿದ್ದು ಈ ವರ್ಷಕ್ಕಾಗುತ್ತೆ.
ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ಇವತ್ತು ಶಾಲೆ ಓಪನ್ ಆಗ್ತಾ ಇದೆ. ತಮಗೆಲ್ಲ 2 ತಿಂಗಳು ಒಂದು ರೀತಿ ಮಜವಾಗಿ ಮನೇಲಿ ಕಳೆದಿದ್ರಿ. ಶಾಲೆ ಶುರುವಾಗಿದೆ. ಶಾಲೆ ಶುರುವಾದಾಗ ನಿಮಗೆ ಸ್ವಲ್ಪ ಖುಷಿನೂ ಆಗುತ್ತೆ, ಒಂದು ಸ್ವಲ್ಪ ಬೇಜಾರು ಆಗುತ್ತೆ. ಯಾಕೆಂದರೆ ಚಿಕ್ಕ ಮಕ್ಕಳಿಗೆ ಫ್ರೀಯಾಗಿ ಆಡ್ಕೊಂಡಿರ್ತೀರಿ, ಇಲ್ಲಿ ಕೂಡಾಕ್ದಂಗೆ ಆಗುತ್ತಲ್ಲ, ಸ್ವಲ್ಪ ಬೇಜಾರಾಗುತ್ತೆ. ಶಿಕ್ಷಣ ಅದು ಭಾಳ ಮುಖ್ಯ ಜೀವನದಲ್ಲಿ. ನಿಮಗೆ ಶಿಕ್ಷಣದ ಅರಿವು ಬರಬೇಕಾದ್ರೆ ನೀವೊಂದು ಪ್ರೌಢಾವಸ್ಥೆಗೆ ಬಂದಾಗ ಮಾತ್ರ ಅದ್ರ ಗೊತ್ತಾಗುತ್ತೆ. ಈಗ ಭಾಳ ಲೈಟಾಗಿ ತಗೋತಾರೆ ಮಕ್ಕಳು, ಕೆಲವರು ಲೈಟಾಗಿ ತಗೋತಾರೆ. ಹಾಗಾಗಬಾರ್ದು.
ಮುಖ್ಯವಾಗಿ ನಾನು ಹೇಳೋದಾದರೆ, ಎಷ್ಟು ಶಿಕ್ಷಕರ ಪಾತ್ರ ಇದೆಯೋ ನಮ್ಮ ಪೋಷಕರ ಪಾತ್ರನೂ ಮಕ್ಕಳ ಭವಿಷ್ಯ ರೂಪ ಮಾಡೋದ್ರಲ್ಲಿ, ರೂಪಿಸೋದ್ರಲ್ಲಿ ಇದೆ ಅಂತ ನಂದಾದರೂ ಅನಿಸಿಕೆ. ಕಾರಣ ಏನು ಅಂದರೆ, ತಾಯಿ ಒಬ್ಬಳು SLC ಓದಿದರೆ ಖಂಡಿತ ಅವರ ಮಗಳು BA, BSc, BE ಮಾಡುವಂಥ ಸ್ಥಿತಿಗೆ ಹೋಗೋದನ್ನು ಸಮಾಜದಲ್ಲಿ ನಾವು ನೋಡ್ತಾ ಇದ್ದೀವಿ. ಹಾಗನ್ಕೊಂಡು IQ ಏನು ಬಡ ಮಕ್ಕಳಲ್ಲಿ ಇಲ್ಲ ಅಂತಲ್ಲ, ಅವರಿಗೆ ಸರಿಯಾದ ಮಾರ್ಗದರ್ಶನ ಬೇಕು. ಆ ಮಾರ್ಗದರ್ಶನ ಕೊಡಬೇಕಾದ್ರೆ ಉತ್ತಮವಾದ ಶಿಕ್ಷಕರು ಬೇಕು. ನಾನು ಇಲ್ಲಿ ನೋಡ್ತಾ ಇದ್ದೀನಿ, ಹೆಡ್ ಮಾಸ್ಟ್ರು ಮತ್ತು ನಮ್ಮ ಸತೀಶು ಮತ್ತು ಬೇರೆ ಮೇಷ್ಟ್ರುಗಳು ನೋಡ್ತಾ ಇದ್ದೀನಿ. ಅವರು ಇದು ಒಂದು ಪುಣ್ಯ ಕೆಲಸ ಅಂತ ಮಾಡೋದನ್ನು ನಾನು ನೋಡ್ತಾ ಇದ್ದೀನಿ. ಸತೀಶ್ ನೋಡ್ತಾ ಇರ್ತೀನಿ, ಎಲ್ಲೇ ಇರಲಿ. ಈಗ ಪೌರ ಕಾರ್ಮಿಕರು ಇದಕ್ಕೆ ಬಂದರು, ಗಲಾಟೆ ಮಾಡಿ ನಮ್ಮ BUಗಳು ಆಗಿನ ಕಾಲದ BU ಹತ್ರ 2 ಲಕ್ಷ ಕೊಡಿಸಿದ್ರು. ನನ್ನ ಹತ್ರ 50,000 ಕೊಟ್ಟಿದ್ದೀನಿ, ಇನ್ನೂ 50,000 ಕೊಡಬೇಕು. ಅಲ್ಲಿ ಬಡ ಮಕ್ಕಳಿಗೆ ಸರಿಯಾಗಿ ಇದು ಕೊಡ್ತಾ ಇಲ್ಲ, ಅದೇನು ತರಕಾರಿ ಇದು ಸರಬರಾಜು ಆಗ್ತಿಲ್ಲ ಅಂತಂತಂದರು. ಅದು Rajaji ಕಾಲೋನಿಲಿ ಅದಕ್ಕೆ 50,000 ಕೊಟ್ಟಿದ್ದೀನಿ, ಇನ್ನು 50,000 ನಾವು ಕೊಡಬೇಕು.
Rajaji colony, Rajaji colony.
ಅದಕ್ಕೆ 500 ರೂಪಾಯಿ ಕೊಡ್ತಾ ಇದ್ದೀನಿ ಪ್ರತಿ ತಿಂಗಳು ಬಡ್ಡಿ ರೂಪದಲ್ಲಿ, ಅದನ್ನು ಕೊಡ್ತಾ ಇದ್ದೀನಿ. ಹಾಗಾಗಿ ಇಂಥ ಸಂಸ್ಥೆಗಳಿಗೆ ನಾನು ನೋಡಿದೆ, ಸರ್ಕಾರ ಭಾಳಷ್ಟು ಪ್ರೋತ್ಸಾಹ ಕೊಡ್ತಾ ಇದೆ. ಆದರೆ ಮಕ್ಕಳು ಏನು ಮಾಡ್ತಾರೆ ಅಂದರೆ, ಈ ಕಾನ್ವೆಂಟ್ ಓದಬೇಕು, ಇದು ಬೇಕು, ಇದು ಅಂತ. ನಾನು ಹಿಂದೆ ನೋಡ್ದಂಗಿಲ್ಲ. ಇವತ್ತು ಶಿಕ್ಷಣ ಇಲಾಖೆ ಬಹಳ ತಿರುವು ತಗೊಂಡಿದೆ. ಉತ್ತಮವಾದ ಶಿಕ್ಷಕರುಗಳು ಬರ್ತಾ ಇದ್ದಾರೆ, ಉತ್ತಮವಾದ ಒಂದು ಬೋಧನೆಯನ್ನು ಮಕ್ಕಳಿಗೆ ಮಾಡ್ತಾ ಇದ್ದಾರೆ. ಮಕ್ಕಳಲ್ಲಿ ನಮ್ಮ ಮಕ್ಕಳಲ್ಲಿ IQ ಕಡಿಮೆ ಇದೆ ಅಂತ ಅನ್ಕೋಬೇಡಿ. ತಮಗೆಲ್ಲ ಒಂದು ವಿಷಯ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇಸ್ರೇಲ್ ಬಿಟ್ಟರೆ IQ ಇಲ್ಲಿ ಅತ್ಯಂತ ಹೆಚ್ಚಿನ ಸಂಖ್ಯೆಯಲ್ಲಿರೋದು ಏನು ಹೈ IQ ಭಾರತದ ಮಕ್ಕಳಂತ ಹೇಳೋದಕ್ಕೆ ಹೆಮ್ಮೆ ಪಡ್ತೀನಿ. ಇವತ್ತೇನಾದರೂ ಅಮೆರಿಕಾದಿಲ್ಲ ಭಾರತೀಯ ಡಾಕ್ಟರ್ಸ್ ಏನಾದರೂ ವಾಪಸ್ ಬಂದುಬಿಟ್ರೆ ತಾವು ತಿಳ್ಕೊಳ್ಳಿ, ಅಮೆರಿಕಾದ ಹೆಲ್ತು ಅಲ್ಲೋಲ ಕಲ್ಲೋಲ ಆಗ್ಬಿಡುತ್ತೆ. ಬಾಹ್ಯಾಕಾಶದಲ್ಲಿರುವಂಥ ಡಿಸೈನ್ ಮಾಡೋರು ಅವ್ರು ಇರ್ಬೋದು, ಬಟ್ ಅದನ್ನು ಎಲ್ಲ ತಯಾರು ಮಾಡೋವಂಥವ್ರು ಭಾರತೀಯರು ಅಂತ ಹೇಳೋದಕ್ಕೆ ಹೆಮ್ಮೆ ಪಡ್ತೀವಿ. ಯಾರೋ ತಲೆಕೆಟ್ಟ ಅಧ್ಯಕ್ಷ ಈಗ ಬಂದಿದ್ದಾನೆ, ಒಂದು ರೀತಿ ವಿಚಿತ್ರವಾಗಿ ಆಡ್ತಾರೆ. ನಮ್ಮಲ್ಲೂ ಏನಾಗಿದೆ ಅಂದರೆ, ನಮಗೆ ಫಾರಿನ್ ವ್ಯಾಮೋಹ ಜಾಸ್ತಿ. ಇವತ್ತೆಲ್ಲ ಕೇಳಿ, ಈಗ ಎಲ್ಲೋ ನಮಗೆ ಸರಿಯಾದ ಪ್ರೋತ್ಸಾಹ ಸಿಗದೇ ಇರೋದ್ರಿಂದ ನಾವೇನು ಮಾಡ್ತಾ ಇದ್ದೀವಿ ಅಂದರೆ ಎಲ್ಲ ಫಾರಿನ್ ಹೋಗಿ ಸೇರ್ಕೊತಾ ಇದ್ದೀವಿ.
ಪ್ರತಿಭಾ ಫಲ
ಅದು ಆಗಬಾರ್ದು, ಅದು ಆಗಬಾರ್ದು. ಕಾರಣ ಏನು ಅಂದರೆ, ಭಾರತೀಯರು ಇಲ್ಲೇ ಇದ್ದು ಇವತ್ತು ನಮಗೇನು ಕಡಿಮೆ ಸಂಬಳ ಕೊಡ್ತಾ ಇಲ್ಲ, ಸರ್ಕಾರ ಒಳ್ಳೆಯ ಸಂಬಳ ಕೊಡ್ತಾ ಇದ್ದಾರೆ. ದೂರದ ಬೆಟ್ಟ ನುಣ್ಗೆ ನನಗೆ ಪ್ರಾಬ್ಲಮ್ಗಳು ಎದುರಿಸ್ಬೇಕಾಗತ್ತೆ. ಅಲ್ಲಿ ಲೋನ್ಲಿನೆಸ್ಸು. ಇವತ್ತು ಹಿರಿಯರು ಒಬ್ರು ಯಾರಾದರೂ ಅಮೇರಿಕಕ್ಕೆ ಹೋದರೆ ಒಂದು ತಿಂಗಳು ಇರೋಲ್ಲ, ವಾಪಸ್ ಬಂದ್ಬಿಡ್ತಾರೆ, ನಮ್ಗೆ ಅಲ್ಲಿರೋಕ್ಕಾಗಲ್ಲ ಅಂತ. ಹಾಗಾಗಿ ಮಕ್ಕಳ ನಿಮ್ಮ ಭವಿಷ್ಯನ ಉತ್ತಮವಾಗಿ ರೂಪಿಸ್ಕೊಳ್ಳಿ. ಆ ರೂಪಿಸೋ ನಿಟ್ಟಿನಲ್ಲಿ ಶಿಕ್ಷಕರು ಸಹ ತಮ್ಗೆ ಇದು ಮಾಡ್ತಾ ಇದ್ದಾರೆ, ಸರ್ಕಾರವೂ ಸಹ ಭಾಳಷ್ಟು ಸವಲತ್ತು ಕೊಡ್ತಾ ಇದೆ. ಅದು ಪ್ರಾಪರಾಗಿ ಉಪಯೋಗ ಆಗಬೇಕು. ನಾನು ನೋಡ್ತಾ ಇದ್ದೀನಿ, ಎಲ್ಲೋ ಒಂದು ಕಡೆ ಕೆಲವು ಶಾಲೆಗಳಲ್ಲಿ ಏನಾಗ್ತದೆ ಎತ್ತಾಗುತ್ತೆ, ಅದು ಅಲ್ಲಲ್ಲಿ ಶಾಲಾ ಶಿಕ್ಷಕರು ಆ ಮುಖ್ಯೋಧ್ಯಾಪಕರು ಇರ್ತಾರಲ್ಲ, ಅವ್ರ ಮೇಲೆ ಡಿಪೆಂಡ್ ಆಗುತ್ತೆ. ಇಲ್ಲಿ ಒಳ್ಳೆಯವ್ರು ಸಿಕ್ಕಿದ್ದಾರೆ. ಒಳ್ಳೆಯವ್ರು ಸಿಕ್ಕಿದಾಗ ಆ ಒಳ್ಳೆಯವ್ರ ಜೊತೆಗೆ ಸೇರಿ ನಾವು ಉತ್ತಮವಾದ ಗುಣ ಬೆಳೆಸ್ಕೊಂಡು ಒಳ್ಳೆಯ ಶಿಕ್ಷಣ ಪಡೆದು ಎಲ್ಲದಕ್ಕಿಂತ ಹೆಚ್ಚಾಗಿ ರಾಷ್ಟ್ರಭಕ್ತಿ, ದೇಶಪ್ರೇಮ ಇಟ್ಕೊಂಡು ಬೆಳೆಯುವಂಥ ವಾತಾವರಣ ನಿಮ್ಮಲ್ಲಿ ಮೂಡಲಿ ಅಂತೇಳಿ. ಈ ದೇಶದ ಒಂದು ದೊಡ್ಡ ದುರಂತ ಏನಪ್ಪ ಅಂದರೆ ಜಾತಿ. ನನಗೆ ಗೊತ್ತಿದ್ದಂಗೆ ಯಾರು ಮಾಡಿದ್ರು ಗೊತ್ತಿಲ್ಲ ಇಷ್ಟು ಜಾತಿನ. ಆದರೂ ನನಗೆ ಒಂದೊಂದು ಸರಿ ಅನ್ನಿಸ್ತದೆ, ಈ ಜಾತಿ ಹೆಂಗೆ ಹಿಡಿದಿಟ್ಟಿದೆ ಈ ದೇಶನ ಅಂತ. ಅದು ಒಂದು ಅದ್ಭುತವಾದ ಇದು. ಆದ್ದರಿಂದ ನಾನು ಹೇಳೋದು, ಫಸ್ಟು ರಾಷ್ಟ್ರಾಭಿಮಾನ ಬೆಳೆಸ್ಕೊಳ್ಳಿ, ಉತ್ತಮವಾದ ಪ್ರಜೆಗಳಾಗಿ.
ಸತೀಶ್ ಅವರೇ, ಮತ್ತು CRP Kiran ಅವರೇ, ಎಲ್ಲ ಶಿಕ್ಷಕ ವೃಂದದವರೇ, ಮತ್ತು ನಮ್ಮ ಸಿಂಗ್ ಅವರೇ, ಎಲ್ಲ ವಿದ್ಯಾರ್ಥಿಗಳೇ ಮತ್ತು ಶಿಕ್ಷಕ ವೃಂದದವರೇ, ಈಗಾಗಲೇ ಪದ್ಮನಾಭ ಸರ್ ಮಾತಾಡ್ತಾ ಹೇಳಿದರು, ನಮ್ಮ ಸರ್ಕಾರ ಏನು ಮಾಡ್ತಾ ಇದೆ ಅಂದರೆ ಶಿಕ್ಷಣಕ್ಕೆ ಅತ್ಯಂತ ಹೆಚ್ಚಿನ ಮಹತ್ವವನ್ನು ಇತ್ತೀಚೆಗೆ ಕೊಡ್ತಾ ಇದೆ. ಸರ್ಕಾರಿ ಶಾಲೆಗಳು ಸಬಲೀಕರಣ ಆಗಬೇಕು, ಸರ್ಕಾರಿ ಶಾಲೆಗಳಲ್ಲಿ ಮಕ್ಕಳ ದಾಖಲಾತಿ ಹೆಚ್ಚಾಗಬೇಕು ಅನ್ನೋ ಉದ್ದೇಶದಿಂದ ಶಿಕ್ಷಣಕ್ಕೆ ಏನೆಲ್ಲ ಅಗತ್ಯತೆ ಇದೆ ಎಲ್ಲವನ್ನೂ ಸಹ ಸರ್ಕಾರ ಪೂರೈಸ್ತಾ ಇದೆ. ಈಗ ಪಠ್ಯಪುಸ್ತಕ, ಸಮವಸ್ತ್ರ, ಮತ್ತು ಬಿಸಿ ಊಟ, ಮತ್ತು ಪೂರಕ ಪೌಷ್ಟಿಕ ಆಹಾರದಲ್ಲಿ ಮೊಟ್ಟೆ ಮತ್ತು ಬಾಳೆಹಣ್ಣು, ಹಾಗೆ ವಿದ್ಯಾರ್ಥಿ ವೇತನ ಎಲ್ಲವನ್ನ ಕೊಡ್ತಾ ಇದೆ. ಹಾಗಾಗಿ ಮಕ್ಕಳು ತಾವು ಇವ ಏನು ಸರ್ಕಾರದ ಸವಲತ್ತಿದೆ ಎಲ್ಲವನ್ನು ಬಳಸ್ಕೊಂಡು ನೀವು ಸರ್ಕಾರಿ ಶಾಲೆಗಳಿಗೆ ಅತ್ಯಂತ ಹೆಚ್ಚಿನ ಮಟ್ಟದಲ್ಲಿ ದಾಖಲಾತಿ ಆಗಬೇಕು. ನೀವು ಪ್ರೈವೇಟ್ ಶಾಲೆಗಳಲ್ಲಿ ನಿಮ್ಗೆ ಹೋದರೆ ಯಾವುದೇ ಸೌಲಭ್ಯ ನಿಮಗೆ ಸಿಗೋದಿಲ್ಲ. ನೀವು ಅಲ್ಲಿ ಹೆಚ್ಚಿನ ಫೀಸನ್ನೇ ಕಟ್ಟಬೇಕಾಗುತ್ತೆ. ನಮ್ಮ ಶಾಲೆಗಳಲ್ಲಿ, ಸರ್ಕಾರಿ ಶಾಲೆಗಳಲ್ಲಿ ಶುಲ್ಕ ಇರೋದಿಲ್ಲ. ಅದ್ರ ಜೊತೆಗೆ ಎಲ್ಲ ಸೌಲಭ್ಯಗಳು ತಮಗಿದೆ. ಮತ್ತು ಉತ್ತಮವಾದ ಶಿಕ್ಷಕರು ನಮ್ಮಲ್ಲಿ ಇದ್ದಾರೆ. ಶಿಕ್ಷಕರನ್ನ ಆಯ್ಕೆ ಮಾಡ್ಕೋಬೇಕಾದ್ರೆ ಪರೀಕ್ಷೆ ಮಾಡಿ ಅತ್ಯಂತ ಹೆಚ್ಚು ಅಂಕಗಳನ್ನ ತಗೊಂಡಂಥ ಪ್ರತಿಭಾನ್ವಿತ ಶಿಕ್ಷಕರನ್ನು ಮಾತ್ರ ನಮ್ಮ ಸರ್ಕಾರ ಆಯ್ಕೆ ಮಾಡ್ಕೋತಾ ಇದೆ. ಹಾಗಾಗಿ ನಿಮ್ಗೆ ಏನೆಲ್ಲ ಪ್ರೈವೇಟ್ ಶಾಲೆಗಳಲ್ಲಿ ಇಲ್ಲವೋ ಅದೆಲ್ಲ ನಮ್ಮಲ್ಲಿದೆ. ಒಂದು ಅನುದಾನಿತ ಶಾಲೆಗಳು ಮತ್ತು ಪ್ರೈವೇಟ್ ಶಾಲೆಗಳಲ್ಲಿ ನೀವು ಆ ಒಂದು ವ್ಯಾಮೋಹವನ್ನು ಬಿಟ್ಟು ನಮ್ಮ ಸರ್ಕಾರಿ ಶಾಲೆಗಳಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ತಾವು ದಾಖಲಾಗಬೇಕು ಅಂತ ನಾನು ಈ ಸಮಯದಲ್ಲಿ ಮನವಿಯನ್ನು ಮಾಡ್ತೇನೆ. ಮೊದಲನೇ ದಿನ ಎಲ್ಲ ಹೆಚ್ಚಿನ ಮಕ್ಕಳು ತಾವು ಶಾಲೆಗೆ ಹಾಜರಾಗಿದ್ದು ತುಂಬ ಸಂತೋಷ ಆಗ್ತಾ ಇದೆ. ಹಾಗಾಗಿ ನಾವೆಲ್ಲ ಖುಷಿಯಿಂದ ನಿಮಗೆ ಒಂದು ಹಬ್ಬದ ವಾತಾವರಣದಲ್ಲಿ ನಿಮಗೆ ಗುಲಾಬಿ ಮತ್ತು ಸಿಹಿಯನ್ನು ವಿತರಣೆ ಮಾಡೋ ಮೂಲಕ ಶಾಲೆಗೆ ನಾವು ತಮಗೆ ಸ್ವಾಗತವನ್ನು ಕೋರಿದ್ದೀವಿ. ಈಗ ಏನು ಮಕ್ಕಳು ಬಂದಿದ್ದೀರಿ, ನೀವು ದಾಖಲಾತಿ ಆದ ನಂತರ ಪ್ರತಿದಿನ ಹಾಜರಾಗಬೇಕು. ಯಾವುದೇ ಕಾರಣಕ್ಕೆ ನೀವು ಒಂದು ಹುಷಾರಿಲ್ಲದ ಬಿಟ್ಟರೆ, ಬೇರೆ ಸಮಸ್ಯೆ ಇರೋ ದಿನ ಬಿಟ್ಟರೆ, ಸುಮ್ಮನೆ ಮದುವೆ ಮತ್ತು ಅದು ಇದು ಅಂತೇಳಿ ನೀವು ಶಾಲೆಗೆ ಗೈರು ಹಾಜರಾಗಬಾರ್ದು. ಯಾಕೆಂದರೆ ನೀವು ಗೈರು ಹಾಜರಾದ ದಿನ ಏನು ಪಾಠ ಮಾಡ್ತಾರೆ ಅದು ನಿಮಗೆ ಮತ್ತೆ ಅವರು ಮಾಡೋದಕ್ಕೆ ಸಾಧ್ಯ ಆಗದೇ ಇರ್ಬೋದು. ಹಾಗಾಗಿ ನೀವು ಪ್ರತಿದಿನ ಶಾಲೆಗೆ ಹಾಜರಾಗಬೇಕು. ಶಿಕ್ಷಕರು ಏನು ಹೇಳ್ತಾರೆ ಅದನ್ನು ಕೇಳಿಕೊಂಡು, ಅರ್ಥ ಆಗಲಿಲ್ಲ ಅಂದರೆ ಇನ್ನೊಂದು ಸಾರಿ ಅವ್ರನ್ನ ಕೇಳಿ ತಿಳ್ಕೊಂಡು ತಾವು ಶೈಕ್ಷಣಿಕವಾಗಿ ಮುಂದೆ ಬರಬೇಕು ಅಂತೇಳಿ ತಮಗೆಲ್ರಿಗೂ ಶುಭವನ್ನು ಕೋರಿ ನನ್ನ ಮಾತು.
ಆದರೂ ಸಹ ಬಿಡ್ತಾ ಇಲ್ಲ, ಪ್ರಯತ್ನ ಮಾಡಿ. ಖಾಸಗಿ ಶಾಲೆಯಲ್ಲಿ ಈ ಸಲಿನೂ ಒಂದು 4 ಮಕ್ಕಳು ಅಡ್ಮಿಷನ್ ಆಗಿದ್ದಾರೆ. ಕೇಳಿದಾಗ ಆರ್ಥಿಕವಾದಂಥ ಸಮಸ್ಯೆ ಆಗಿದೆ. ಬಟ್ ಇಲ್ಲಿ ಯಾವುದೇ ರೀತಿಯಾದಂಥ ಮಕ್ಕಳಿಗೆ ಶುಲ್ಕ ಇಲ್ಲದೆ ಉಚಿತವಾಗಿ ಕೊಡುವಂಥ ಸರ್ಕಾರದ ವ್ಯವಸ್ಥೆಯನ್ನು ಬಳಸ್ಕೊಂಡು ದಾನಿಗಳ ಮುಖಾಂತರ ಬ್ಯಾಗ್ ಕೊಡಿಸೋದಾಗಿರ್ಬೋದು, ಉಚಿತವಾದಂಥ ಎಲ್ಲ 16 ವರ್ಷದಿಂದ ಪದ್ದಣ್ಣವರು ನಮ್ಮಲ್ಲಿ ಮಕ್ಕಳು ಬೈಂಡು ಪುಸ್ತಕ ತಗೊಂಡೇ ಇಲ್ಲ, ನಾವೇ ಕೊಟ್ಟಿರೋದು. 16 ವರ್ಷದಿಂದನೂ ನಾವೇ ಕೊಡಿಸಿರೋದು, ಪೂರ್ತಿ ಪ್ರತಿ ವರ್ಷನೂ ಸಹ ಕೊಡಿಸಿರೋದು. ಪೇರೆಂಟ್ಸ್ಗೆ ಯಾವುದೇ ಹೊರೆ ಆಗದೆ ರೀತಿಲಿ ಬಿಇಒರವರ ಏನು ವಿಶ್ವಾಸ ಇಟ್ಟಿದ್ದಾರೆ ಶಾಲೆ ಬಗ್ಗೆ, ಶಿಕ್ಷಕರ ಬಗ್ಗೆ, ಖಂಡಿತವಾಗ್ಲೂ ಉಳಿಸ್ಕೊಂಡು ನಾವು ಇರೋ ತನಕ, ಇಲಾಖೆಯಲ್ಲಿ ಇರೋ ತನಕ ಮಕ್ಕಳಿಗೆ ಯಾವುದೇ ರೀತಿಯ ವಂಚನೆ ಮಾಡದೆ, ಶಿಕ್ಷಣಕ್ಕೆ ವಂಚನೆ ಮಾಡದೆ ರೀತಿಯಲ್ಲಿ ಮಾಡ್ತೀವಿ ಅಂತ ನಾವು ನಿಮಗೆ ಭರವಸೆಯನ್ನು ಕೊಡ್ತಾ ಇದೀವಿ. ಈ.